ಇರಲಿಲ್ಲವೇ? ಅದೇ ರೀತಿ ತಂದೆ ಸ್ಥಾನದಲ್ಲಿ ಅಣ್ಣನಾಗಿ ನಾನಿರುವಾಗ ನಿನ್ನ ವಿದ್ಯಾಭ್ಯಾಸವನ್ನು ನೋಡಿಕೊಳ್ಳುವುದು ನನ್ನ ಕರ್ತವ್ಯ. ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೀನಿ ಅಷ್ಟೇ.
ತಮ್ಮ ರಾಜು, ಇನ್ನು ಮುಂದೆ ಎಲ್ಲಾದರೂ ಒಂದು ನೌಕರಿ ಹುಡುಕಿ ಬಿಡಪ್ಪ.
ಇಲ್ಲ, ನಾನು ನೌಕರಿ ಹುಡುಕುವುದಿಲ್ಲ, ನೌಕರಿ ಮಾಡುವುದಿಲ್ಲ.
ಯಾಕೆ ರಾಜು, ಏನಾಗಿದೆ ನಿನಗೆ? ಈಗೇಕೆ ಮಾತನಾಡ್ತಿರುವೆ?
ಹೌದಣ್ಣ, ನಾನು ನೌಕರಿಗೆ ಹುಡುಕಿ ನೌಕರಿಗೆ ಹೋದರೆ ನಿಮ್ಮ ಜೊತೆ ಹೊಲದಲ್ಲಿ ದುಡಿಯೋರು ಯಾರು? ನಿಮ್ಮೊಂದಿಗೆ ನೀವು ಹೊಲ ಇದ್ದು ಹೊಲ ಕೆಲಸ ಮಾಡಿಕೊಂಡು ಹೋಗ್ತೀನಿ. ಅದು ಅಲ್ಲದೆ ನಮ್ಮಂತ ಕಡು ಬಡವರಿಗೆ ನೌಕರಿ ಅನ್ನುವುದು ಕನಸಿನ ಮಾತಣ್ಣ, ಕನಸಿನ ಮಾತು.
ರಾಜು, ಬಡವರಾಗಲಿ ಶ್ರೀಮಂತರಾಗಲಿ ನಿನ್ನ ದೈವದಲ್ಲಿ ನೌಕರಿ ಬರುವ ಹಾಗಿದ್ರೆ ಬಂದೇ ಬರುತ್ತದೆಪ್ಪ. ಆದ್ರೆ ಪ್ರಯತ್ನ ಮಾಡುವುದನ್ನು ಮಾತ್ರ ನಿಲ್ಲಿಸಬೇಡ ಮೈದುನ, ನಿಲ್ಲಿಸಬೇಡ.
ಅತ್ತಿಗೆ, ನನ್ನನ್ನು ಓದಿಸುವ ಸಲುವಾಗಿ ಅಣ್ಣ ಮಾಡಿದ ಸಾಲ ಇನ್ನೂ ತೀರಿಲ್ಲ. ಅಂದ ಮೇಲೆ ನೌಕರಿಗೆ ಹಣ ಎಲ್ಲಿಂದ ತರಬೇಕಮ್ಮ, ಎಲ್ಲಿಂದ ತರಬೇಕು?
ಅದಕ್ಕೇಕೆ ಚಿಂತಿಸುವೆ ರಾಜು? ಕಲ್ಲು ಬಂಡೆ ಅಂತಿರುವ ಇನ್ನು ಈ ನಿನ್ನ ಅಣ್ಣ ಅರ್ಜುನ ಜೀವಂತವಿರುವಾಗ ನಿನಗೇಕಪ್ಪ ಹಣದ ಚಿಂತೆ? ನಿನ್ನ ನೌಕರಿಯ ಸಲುವಾಗಿ ನನ್ನನ್ನು ನಾನೇ ಮಾರಿಕೊಂಡಾದರೂ ನಿನಗೆ ಹಣ ತಂದು ಕೊಡುತ್ತೇನೆ. ಒಟ್ಟಿನಲ್ಲಿ ನೀನೊಬ್ಬ ದೊಡ್ಡ ಅಧಿಕಾರಿ ಆಗಬೇಕೆಂಬುವುದೇ ಈ ನಿನ್ನ ಅಣ್ಣನ ಆಸೆ.
ಅಣ್ಣ, ನೀವು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ನೋಡಿದ್ರೆ ಆ ಸೂರ್ಯನ ಚಂದ್ರನೇನ ಹಚ್ಚಬೇಕು. ನೀವಿಷ್ಟು ನನಗೆ ಬೆಂಬಲ ಕೊಡ್ತೀರಿ ಅಂದಾಗ ನಿಮ್ಮೆಲ್ಲರ ಇಚ್ಛೆಯಂತೆ ನಾನು ನೌಕರಿಗೆ ಪ್ರಯತ್ನ ಮಾಡ್ತೇನೆ.
ಮೈದುನ, ಮಾತು ಸಾಕಪ್ಪ, ನಡಿ ಒಳಗಡೆ ಕೈ ಕಾಲು ಮುಖ ತೊಳೆದುಕೊಂಡು ನಿನಗೋಸ್ಕರ ಸ್ವೀಟ್ ಮಾಡಿದ್ದೇನೆ, ಊಟ ಮಾಡಿ.
ತಾಯಿ ದುರ್ಗಾ ಮಾತೆ, ಈ ಸುಖಮಯವಾದ ಸುಂದರ ಸುಖ ಸಂಸಾರ ಯಾವ ಕಾಲಕ್ಕೂ ಹೀಗೆ ನಗು ನಗುತ್ತಾ ಇರಬೇಕೆನ್ನುವುದೇ ನನ್ನ ಆಸೆ. ನನ್ನ ತಮ್ಮ ರಾಜುವಿನಂತೆ ಈ ಅರ್ಜುನನ್ನ ಸ್ವಂತ ತಮ್ಮನಾಗಿದ್ದರೆ ಈ ಬಡವನ ಸಂತೋಷಕ್ಕೆ ಪಾರವೇ ಇರುತ್ತಿರಲಿಲ್ಲ ತಾಯಿ, ಪಾರವೇ ಇರುತ್ತಿರಲಿಲ್ಲ.
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ಇದು ಕಣ್ಣೀರಲ್ಲಪ್ಪ, ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಪ್ರೀತಿ ನೋಡಿ ತಡೆಯಲಾರದ ಆನಂದದ ಬಾಷ್ಪಗಳಪ್ಪ ಇವು, ಆನಂದದ ಬಾಷ್ಪಗಳು.
ಹಾಗಾದರೆ ಈ ಸಂತೋಷಕ್ಕೆ ಎಲ್ಲರೂ ಕೂಡಿ ಹಾಡಿ ನಲಿಯೋಣ ಬರ್ಯಣ್ಣ.